ಭಾರತದ ಅತ್ಯುನ್ನತ ನಾಗರಿಕ ಗೌರವಗಳಾದ ಪದ್ಮ ಪ್ರಶಸ್ತಿಗಳನ್ನು ಮೂರು ವಿಭಾಗಗಳಲ್ಲಿ ನೀಡಲಾಗುತ್ತದೆ: ಪದ್ಮವಿಭೂಷಣ, ಪದ್ಮಭೂಷಣ ಮತ್ತು ಪದ್ಮಶ್ರೀ. ಈ ಪ್ರಶಸ್ತಿಗಳನ್ನು ಕಲೆ, ಸಮಾಜ ಸೇವೆ, ವಿಜ್ಞಾನ ಮತ್ತು ತಂತ್ರಜ್ಞಾನ, ವ್ಯಾಪಾರ, ವೈದ್ಯಕೀಯ, ಸಾಹಿತ್ಯ, ಶಿಕ್ಷಣ, ಕ್ರೀಡೆ ಸೇರಿದಂತೆ ಹಲವಾರು ಕ್ಷೇತ್ರಗಳಲ್ಲಿನ ಅಸಾಧಾರಣ ಕೊಡುಗೆ ನೀಡಿರುವಂತಹ ವ್ಯಕ್ತಿಗಳಿಗೆ ಕೊಡಲಾಗುತ್ತದೆ. ಪದ್ಮವಿಭೂಷಣ: ಅತ್ಯಂತ ಅಸಾಧಾರಣ ಮತ್ತು ವಿಶಿಷ್ಟ ಸೇವೆಗಾಗಿ ನೀಡಲಾಗುವ ಈ ಪ್ರಶಸ್ತಿಯು ಅತ್ಯುನ್ನತ ಶ್ರೇಣಿಯ ಗೌರವವಾಗಿದೆ. ಪದ್ಮಭೂಷಣ: ಉನ್ನತ ಶ್ರೇಣಿಯ ವಿಶಿಷ್ಟ ಸೇವೆಗಾಗಿ ನೀಡಲಾಗುವ ಈ ಪ್ರಶಸ್ತಿಯು ಎರಡನೆಯ ಅತಿ ಹೆಚ್ಚು ಗೌರವದ ಪ್ರಶಸ್ತಿಯಾಗಿದೆ. ಪದ್ಮಶ್ರೀ: ಯಾವುದೇ ಕ್ಷೇತ್ರದಲ್ಲಿ ವಿಶಿಷ್ಟ ಸೇವೆಗಾಗಿ ನೀಡಲಾಗುವ ಈ ಪ್ರಶಸ್ತಿಯು ಮೂರನೇ ಅತಿ ಹೆಚ್ಚು ಗೌರವದ ಪ್ರಶಸ್ತಿಯಾಗಿದೆ. ಪ್ರತಿ ವರ್ಷ ಗಣರಾಜ್ಯೋತ್ಸವದ ಸಂದರ್ಭದಲ್ಲಿ ಈ ಪ್ರಶಸ್ತಿಗಳನ್ನು ಪ್ರಕಟಿಸಲಾಗುತ್ತದೆ. ಇದೀಗ 2016ರ ಪದ್ಮ ಪ್ರಶಸ್ತಿಗಳನ್ನು ಪ್ರಕಟಿಸಲಾಗಿದೆ. ಪದ್ಮವಿಭೂಷಣ ಪಡೆದ ಶ್ರೀ ಲಕ್ಷ್ಮೀನಾರಾಯಣ ಸುಬ್ರಹ್ಮಣ್ಯ ಹಾಗೂ ಪದ್ಮಭೂಷಣ ಪಡೆದಂತಹ ಶ್ರೀ ಎ ಸೂರ್ಯಪ್ರಕಾಶ್ ಅವರು ಹಾಗೂ ಶ್ರೀ ಅನಂತ್ ನಾಗ್ ಅವರು. ಅದಲ್ಲದೆ ಪದ್ಮಶ್ರೀ ಪ್ರಶಸ್ತಿಯನ್ನು ಪಡೆದಂತಹ ಶ್ರೀಮತಿ ಭೀಮವ್ವ ದೊಡ್ಡಬಾಳಪ್ಪ ಶಿಳ್ಳೆಕ್ಯಾತರ, ಶ್ರೀ ಹಾಸನ ರಘು, ಶ್ರೀ ಪ್ರಶಾಂತ್ ಪ್ರಕಾಶ್, ಶ್ರೀ ರಿಕಿ ಜ್ಞಾನ್ ಕೇಶ್ ಹಾಗೂ ಶ್ರೀ ವೆಂಕಪ್ಪ ಅಂಬಾನಿ ಸುಗಟೇಕರ್, ಶ್ರೀಮತಿ ವಿಜಯಲಕ್ಷ್ಮಿ ದೇಶಮಾನೆ. ಕನ್ನಡಾಂಬೆ ಕೀರ್ತಿ ಪತಾಕೆಗೆ ಪದ್ಮಗೌರವ ಸಲ್ಲಿಸಿರುವ ಸಾಧಕರಿಗೆ ಹೃದಯಪೂರ್ವಕ ಅಭಿನಂದನೆಗಳು. ಇದು ನಮ್ಮ ಮಾಹಿತಿ, ನಿಮ್ಮ ಯಶಸ್ಸು. ಕಲಿಕೆಯ ಹಾದಿಯಲ್ಲಿ, ಕಲೆಯ ಜೊತೆಯಲ್ಲಿ.